Nm ನ್ಯೂಸ್ಗೆ ಸ್ವಾಗತ ರೀ. ಏನಂದ್ರ ಮಾಳು ನಿಪನಾಳ್ ಅವ್ರ ಬಿಗ್ ಬಾಸ್ ಹೋಗಿದಾರ, ಅದಕ್ಕಿಲ್ಲ ಅನ್ನೋದಿಲ್ಲ. ಉತ್ತರ ಕರ್ನಾಟಕದ ಕಡೆಂತ್ರ ಅವ್ರು ಏನೋ ಒಂದು ಸ್ಟ್ಯಾಂಡರ್ಡ್ ಸಿಂಗರ್ ಇದ್ರು ಹೋಗಿದಾರ. ಹಂಗ ನಮ್ಮ ಉತ್ತರ ಕರ್ನಾಟಕದ ಕಡೆಂದ್ರ ಒಬ್ಬೊಬ್ರನ್ನ ತಗೊಂಡ್ರನ ಅವರು ಬೆಳಿತಾರು ಅಂದ್ರೆ ಅವ್ರಿಗೆ ಇನ್ನಟ TRP ಬರ್ತೈತಿ. TRP ಬರೋದಂದ್ರೆ ಈ ಕಡೆಂತ್ರನ ಅಂತ ಅವ್ರಿಗೆ ಗೊತ್ತೈತಿ. ಅದಕ್ಕೋಸ್ಕರ ನಮ್ಮ ಮಾಳು ನಿಪನಾಳ್ ಅವ್ರನ್ನ ತಗೊಂಡಾರ. ಅವ್ರು ತಗೊಂಡಾರಪ್ಪ ಅಂದ್ರೆ ಒಂದ್ ಏನಾರ ಇರಾಕ್ ಬೇಕಲ್ಲ. ಅವರು ಹಿಂಗಟ್ಟ ಸ್ಟ್ಯಾಂಡರ್ಡ್ ಅವರು ಮತ್ತು ಮೊದಲು ಫಸ್ಟ್ ಪೆಲ್ಲ ಬೆಳೆದಾರ ಅಂದ್ರೆ ಅವ್ನು ಜಾನಪದದಾಗ ಯೂಟ್ಯೂಬ್ದಾಗ ಅಂದ್ರೆ ಅದನ್ನ ಮಾಳು ನಿಪನಾಳ ಅನ್ನ ಅವ್ರ ಅದು ಹೇಳಾಕ್ ಬರುದಿಲ್ಲ ಮಾತ್ರ. ಆಮ್ಯಾಗ ನಮ್ಮ ಬಾಳು ಬೆಳಗುಂದಿ ಅಣ್ಣ, ಆಮ್ಯಾಗ ಇನ್ನ ರಗಡ್ ಮಂದಿ ಅದಾರ. ಆದ್ರ ಮಾಳು ನಿಪನಾಳ ಅಣ್ಣ ಅದಲ್ಲ, ಅವಂದ ನಾವು ಸಾಂಗ್ ನಾ ಡ್ರೈವರ ಇನ್ನನ್ ಲವರ. ಈ ಸದ್ಯ ಅವ ಹಾಡುಗಳದು ಎಲ್ಲ ಟ್ರೆಂಡ್ ಅದ. 25 ಮಿಲಿಯನ್ ಹೋಗೈತಿ ಅದ ಅವಾಗ ನಾ ಡ್ರೈವರ. ಅಂತೂ ಇಂತೂ ಬಿಗ್ ಬಾಸ್ ಹೋಗಿದಾರ. ಅವ್ರು ಏನು ಮಾಡ್ತಾರ ಅಂತ ಹೇಳಿ ನಮ್ಮ ನ್ಯೂಸ್ದಾಗ ಮುಂದಿನ ಇದ್ರಾಗ ಹೇಳುನು. ಅಲ್ಲಿ ತನಕ ನೀವು ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ. ಅವ್ರು ಬಿಗ್ ಬಾಸ್ದಾಗ ಗೆದ್ದು ಬರ್ಲಿ ಅಂತ ಅನ್ರಿ. ಉತ್ತರ ಕರ್ನಾಟಕಕ್ಕೆ ಮತ್ತೊಂದು ಕಪ್ ಆಕತಿ. ಹನುಮಂತನಂದಾಗಿತ್ತು, ಈ ಸಲ ಮಾಳು ಅಣ್ಣಂದ್ ಆಕತಿ. ಆಗ್ಲಂತೆ ಬೇಡ್ಕೋರಿ. ಹಂಗ ಮಾಳು ಅಣ್ಣನ ಅಭಿಮಾನಿಗಳು ರಗಡದಾರು. ಏನು ಹೇಳಾಕತ್ರ ಹಗರ ಆಗುದಿಲ್ಲ. ಮಾಳು ಅಣ್ಣಂದು ಹಂಗ ಒಂದು ಸ್ಟೋರಿ ಮಾಡಿರಾತು. ಸ್ಟೋರಿ ಅಂದ್ರೆ ಏನೋ ಅವ್ರ ಬಗ್ಗೆ ಸ್ವಲ್ಪ ಏನಾರ ಹೇರಾತು ನಮ್ಮ ನ್ಯೂಸ್ದಾಗ. ಅಂತೂ ಇಂತೂ ಒಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮಾಳುನ ಏನೇನು ಆಟದಾಗ ಡೈಲಾಗ್ ಗೀಲಾಗ್ ಹೊಡಿತಾನಲ್ಲ ಅವನ್ನೆಲ್ಲ ತಂತಂದು ಹೇಳುದು ನಮ್ಮ ನ್ಯೂಸ್. ಅಂದ್ರೆ ಬಿಗ್ ಬಾಸ್ದಾಗ ಏನೇನು ನಡಿತೈತಪ್ಪ ಸೆನ್ಸೇಷನ್ ಅಂತೇಳಿ ಹೇಳುದು ನೋಡು. ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮ ನೋಡಿ ಬೆಳೆಸ್ರಿ ಒಂದು ಸ್ಟೋರಿ ಹಾಕುವಂಗ.